ರಾಜ್ಯದಲ್ಲಿ ನಡೀತಾ ಇರುವಂತಹ ಮೂರ್ನಾಲ್ಕು ವಿಚಾರಗಳ ಬಗ್ಗೆ ಗಮನ ಹರಿಸಬೇಕು ಪ್ರತಿ ಜಿಲ್ಲೆಗಳಲ್ಲಿ, ಎಸ್ಪೆಷಲಿ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಅನ್ನುವಂಥದ್ದು. ಸೊ ಎಷ್ಟೋ ಕಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸುದ್ದಿಯಾಗಿರುವಂಥದ್ದು. ಇದನ್ನ ಬಹಳ ಮನನೊಂದು ನಾನು ಹೇಳ್ತೀನಿ, ರಾಜಕೀಯ ವಲಯದಲ್ಲಿ ಇಂತಹ ಓರ್ವ ಗೋಮುಖ ವ್ಯಾಘ್ರ ಇದ್ರು ಅನ್ನೋದನ್ನ ಬಹುಶಃ ನಾವ್ಯಾರೂ ಊಹಿಸಿರ್ಲಿಲ್ಲ. ಅದು ಪ್ರಜ್ವಲ್ ರೇವಣ್ಣ ಅವರು. ನಾಯಕರು, ರಾಜ್ಯ ಮಟ್ಟದ ನಾಯಕರು ರಾಜ್ಯ ಸರ್ಕಾರದ ಮೇಲೆ ಬೆಟ್ ಮಾಡಿ ತೋರಿಸ್ತಾ ಇದ್ದಾರೆ. ಅಲ್ಲ, ನೀವು SIT ತನಿಖೆಯನ್ನ ರಚನೆ ಮಾಡಿದ್ದೀರಿ, ಒಂದು ವರ್ಷದ ಹಿಂದೆ ಇಂಜಂಕ್ಷನ್ ತಗೊಂಡಿದ್ರು, ಯಾಕೆ ಯಾವುದೇ ರೀತಿಯಾದಂತಹ ಕ್ರಮವನ್ನು ಜರುಗಿಸಿಲ್ಲ ಅನ್ನುವಂಥದ್ದು. ಯಾವಾಗ ಓರ್ವ ಮಹಿಳೆ ಬಂದು ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟ ನೆಕ್ಸ್ಟ್ ಮೂಮೆಂಟ್ ನಾವು ರಾಜ್ಯ ಸರ್ಕಾರದಿಂದ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ದೀವಿ, ಇದ್ರ ಪರವಾಗಿ ಧ್ವನಿ ಎತ್ತೋದಕ್ಕೆ ಶುರು ಮಾಡಿದ್ದೀವಿ. ಆ್ಯಂಡ್ ಮಾಧ್ಯಮದವರು ಯಾವುದೇ ರೀತಿಯಾದಂತಹ ಒತ್ತಡಕ್ಕೆ ಒಳಗಾಗ್ದಿರ ಈ ಒಂದು ವಿಚಾರವನ್ನ ಕವರ್ ಮಾಡ್ತಾ ಇದ್ದೀವಿ. ಆದರೆ ನಾನು ಕೇಂದ್ರ ಸರ್ಕಾರಕ್ಕೆ ಬಹಳ ನೇರವಾಗಿ ಮತ್ತು ಗೃಹ ಮಂತ್ರಿಗಳಿಗೆ ಅಮಿತ್ ಶಾ ಅವರಿಗೆ ನೇರವಾಗಿ ಒಂದು ಪ್ರಶ್ನೆಯನ್ನ ಕೇಳೋದಕ್ಕೆ ಬಯಸ್ತೀನಿ. ಚುನಾವಣೆ ಮುಗಿದ ನಂತರ ಜರ್ಮನಿಗೆ ತಲೆಮರೆಸ್ಕೊಂಡು ಹೋದಂತಹ ಪ್ರಜ್ವಲ್ ರೇವಣ್ಣ ಅವರು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನ ಬಳಸ್ತಾರೆ. ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದು, ಸಂಸದರಿಗೆ ಮತ್ತು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಯಾರ್ಯಾರು ಇರ್ತಾರೆ ಅವರುಗಳಿಗೆ ಕೊಡುವಂತಹ ಒಂದು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್. ಆ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನ ಬಳಸಿ ಅವರು ದೇಶದಿಂದ ತಲೆಮರೆಸ್ಕೊಂಡು ಹೋಗ್ಬೇಕಾದ್ರೆ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿ ಏನ್ ಮಾಡ್ತಿತ್ತು? ಯಾಕೆ ಅವರಿಗೆ ಮಾಹಿತಿ ಇರ್ಲಿಲ್ವಾ? ಈ ತರ ಹೋಗ್ತಾರೆ ಅಂತ ಗೊತ್ತಿರ್ಲಿಲ್ವಾ? ಹಾಗಿದ್ರೆ ಅಲ್ಲಿ ಕುತ್ಕೊಂಡು ವೀಸಾ ಅಪ್ರೂವಲ್ ಮಾಡ್ಬೇಕಾದ್ರೆ ಇದ್ರ ಬಗ್ಗೆ ಅವ್ರಿಗೇನು ತಿಳ್ಕೊಂಡಿರ್ಲಿಲ್ವಾ? ಇವತ್ತಿನ ದಿನ ಮಾತಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ. ಹಾಗಿದ್ರೆ ನಾವು ರಾಜ್ಯ ಸರ್ಕಾರದಿಂದ SIT ನಾವು ರಚನೆ ಮಾಡಿದೀವಿ, ನಮ್ಮ ತನಿಖೆಯನ್ನ ನಾವು ಮಾಡ್ತಾ ಇದೀವಿ. ತನಿಖೆ ಬಹಳ ಫೇರ್ ಇನ್ವೆಸ್ಟಿಗೇಷನ್ ನಡಿಬೇಕು ಅನ್ನೋದಾದ್ರೆ ಪ್ರಜ್ವಲ್ ರೇವಣ್ಣ ಅವರು ಇಲ್ಲಿರ್ಬೇಕು. ಕೇಂದ್ರ ಸರ್ಕಾರ ಇವತ್ತು ಅತ್ಯಂತ ಹೆಚ್ಚು ಮುತುವರ್ಜಿಯನ್ನ ವಹಿಸಿ ಪ್ರಧಾನಮಂತ್ರಿಗಳು ಹೇಳ್ತಾರೆ, ನಮ್ಮ ದೇಶದಲ್ಲಿ ಇರುವಂತದ್ದು 4 ವರ್ಣ, ಒಂದು ಮಹಿಳೆ, ಮತ್ತೊಂದು ಯುವಕರು, ಮತ್ತೊಂದು ರೈತರು ಹಾಗೂ ದೇಶವನ್ನ ಕಾಯ್ತಿರುವಂತಹ ಸೈನಿಕರು ಅನ್ನುವಂಥದ್ದನ್ನ. ಹಾಗಿದ್ರೆ ನೀವು ಹೇಳುವಂತಹ ಒಂದು ವರ್ಣದ ಮೇಲೆ ಇಷ್ಟೆಲ್ಲ ಅತ್ಯಾಚಾರ ನಡೀತಾ ಇದ್ರೂ ಕೂಡ ಕೇಂದ್ರ ಸರ್ಕಾರ ತನ್ನ ಒಂದು ಅಧಿಕಾರವನ್ನ ಬಳಸ್ಕೊಂಡು ಯಾಕೆ ಹೊರದೇಶದ ಅಲ್ಲಿರುವಂತಹ ಅಂಬಾಸಿಡರ್ಸ್ ಜೊತೆ ಮಾತಾಡಿ ಪ್ರಜ್ವಲ್ ರೇವಣ್ಣ ಅವ್ರನ್ನ ವಾಪಸ್ ಕರೆತರುವಂತಹ ಕೆಲಸದಲ್ಲಿ ನಿರತ ಆಗ್ತಾ ಇಲ್ಲ?